ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಸದ್ಗುರು ಅಸ್ಟ್ರಾಲಜಿ ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ಮೇಷರಾಶಿಯಲ್ಲಿ ಜನಿಸಿದವರ ಬಗ್ಗೆ ತಿಳಿಯೋಣ. ಮಿತ್ರರೇ, ನಮ್ಮ ವಾಹಿನಿಯ ಅನೇಕ ವೀಕ್ಷಕರು ನಮಗೆ ಕರೆ ಮಾಡಿ ತಮ್ಮ ಅಭಿಪ್ರಾಯಗಳನ್ನು, ಕಷ್ಟ ನಷ್ಟಗಳನ್ನು ಹಂಚಿಕೊಂಡಿದ್ದೀರಾ. ಮತ್ತೆ ಇನ್ನು ಕೆಲವರು, ಗುರುಗಳೇ, ನಮಗೆ ಹುಟ್ಟಿದ ಜನನ ದಿನಾಂಕ ಮತ್ತು ಸಮಯ ತಿಳಿದಿಲ್ಲ, ನಮ್ಮ ರಾಶಿಗೆ ಸಂಬಂಧಿಸಿದ ಪರಿಹಾರಗಳನ್ನು ತಿಳಿಸಿ ಎಂದು ಕೇಳಿದ್ದೀರಾ. ನಿಮ್ಮ ರಾಶಿಗೆ ಸಂಬಂಧಿಸಿದ ಪರಿಹಾರವನ್ನು ತಿಳಿಸುವ ಪ್ರಯತ್ನವನ್ನು ಮಾಡುತ್ತಿದ್ದೇವೆ. ಮೇಷರಾಶಿಯು ಟಗರು ಅಥವಾ ಮೇಕೆ ಅಂತ ಕರೀತಾರೆ, ಆ ಗುರುತಿನ ಪ್ರಾಣಿಯ ಸಂಕೇತವಾಗಿದೆ. ಕಾಲಪುರುಷನ ತಲೆಯ ಭಾಗ. ಮೇಷರಾಶಿಗೆ ಕುಜಗ್ರಹ ಅಧಿಪತಿ. ಈ ರಾಶಿಯಲ್ಲಿ ಜನಿಸಿದ ನೀವು ದೈಹಿಕವಾಗಿ ಶಕ್ತಿವಂತರು, ದಷ್ಟಪುಷ್ಟ ಶರೀರ, ಉಷ್ಣ ಪ್ರಕೃತಿಯ ಶರೀರ, ಕೆಂಪಾದ ಕಣ್ಣುಗಳು, ಕೆಂಪು ಮಿಶ್ರಿತ ಬಿಳಿ ಮೈಬಣ್ಣ, ಧೈರ್ಯಶಾಲಿಗಳು, ಶೀಘ್ರ ಕೋಪ, ಹಠ, ಕಲಹ, ಆವೇಶಭರಿತ ಸ್ವಭಾವದವರಾಗಿರುತ್ತೀರಾ. ಸ್ವತಂತ್ರ ಜೀವನವನ್ನು ನಡೆಸ್ತಕ್ಕಂತಹ ವ್ಯಕ್ತಿಗಳು, ಸೌಂದರ್ಯವರ್ಧಕ ಕಲೆ, ನಾಜೂಕಾದ ಜೀವನ ಶೈಲಿಯನ್ನು ತುಂಬ ಇಷ್ಟಪಡ್ತೀರಾ. ವಿಶೇಷವಾಗಿ ಆಹಾರ ಸೇವನೆಯಲ್ಲಿ ಖಾರದ ಪದಾರ್ಥಗಳು ಇಷ್ಟಪಡ್ತಕ್ಕಂಥದ್ದು, ಅದ್ರ ಜೊತೆಗೆ ಮಿತವಾದ ಆಹಾರ ಸೇವನೆ, ಶೀಘ್ರ ಕೋಪ, ಹಠದ ಆತುರದ ನಿರ್ಧಾರದಿಂದ ಸ್ನೇಹ, ವಿಶ್ವಾಸ, ಸಂಬಂಧಗಳನ್ನು ಕಳೆದುಕೊಳ್ಳುವ ನಿಮಗೆ 44ನೇ ವಯಸ್ಸಿನಲ್ಲಿ ಕಂಟಕಗಳು ಎದುರಾಗಬಹುದು. ಇನ್ನು ಸ್ತ್ರೀಯರ ವಿಚಾರವನ್ನು ತಿಳಿಯುವುದಾದರೆ, ಪ್ರೌಢವಾದ ಅಂದರೆ ಉತ್ತಮವಾದ ವಿಚಾರವಂತರು, ಸ್ವತಂತ್ರದ ಜೀವನ, ಸದೃಢ ಶರೀರ, ಕೆಂಪು ಬಿಳಿ ಮಿಶ್ರಿತ ಕಾಂತಿವರ್ಣದ ಶರೀರವನ್ನು ಹೊಂದಿರ್ತೀರ. ಹೃದಯ ತುಂಬಿದ ಪ್ರೀತಿ, ಗುರು ಹಿರಿಯರು ದೇವರಲ್ಲಿ ಭಕ್ತಿ, ಕಾರ್ಯ ನೈಪುಣ್ಯತೆ, ಉತ್ತಮ ನಡವಳಿಕೆಗಳನ್ನು ಹೊಂದಿರುತ್ತೀರಾ. ಇನ್ನು ನೀವು ನೀಚ ವ್ಯಕ್ತಿಗಳ ಸ್ನೇಹ ವಿಶ್ವಾಸದಲ್ಲಿ ನಂಬಿಕೆಯಲ್ಲಿ ಚಾಡಿ ಮಾತುಗಳಿಗೆ ಮರುಳಾಗಿ ಆತುರದ ಆಲೋಚಿಸದ ನಿರ್ಧಾರಗಳಿಂದ ಜನರಿಂದ ಕುಟುಂಬದಿಂದ ವಿರೋಧ ಉಂಟಾಗಿ ವಿಶ್ವಾಸ, ನಂಬಿಕೆ, ಸ್ನೇಹವನ್ನು ಕಳ್ಕೋಬೇಕಾಗುತ್ತೆ. ನೀಚ ವ್ಯಕ್ತಿಗಳ ಕೈಗೊಂಬೆಯಾಗಿ ಬೋನಿಗೆ ಸಿಲುಕಿದ ಪ್ರಾಣಿಯಂತೆ ಆಗಬೇಕಾಗತ್ತೆ. ವೀಕ್ಷಕರೇ, ಮೇಷರಾಶಿಯ ನಿಮಗೆ ವರ್ಷದ ಆರಂಭದಿಂದ ಸಾಡೆ ಸಾತಿ ಅಂದರೆ 7 ವರ್ಷದ 7.5 ವರ್ಷದ ಶನಿಯ ಕಾಟ, ಗುರುವು ಮೂರನೇ ಮನೆಯಲ್ಲಿ ಇರುವುದರಿಂದ ಅನೇಕ ರೀತಿಯ ತೊಂದರೆಗಳು, ಅಂದರೆ ಮಾನಸಿಕ ಚಿಂತೆ, ಕೆಲಸ ಕಾರ್ಯಗಳಲ್ಲಿ ನಷ್ಟ ಮತ್ತು ವಿಘ್ನಗಳು, ಶಾರೀರಿಕವಾದ ಗ್ರಹಪೀಡೆಗಳು, ಅನಾರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆಗಳು, ಮಕ್ಕಳಿಗೆ ಮತ್ತು ಕುಟುಂಬದಲ್ಲಿ ತೊಂದರೆ, ಅಶಾಂತಿ, ಶರೀರದಲ್ಲಿ ಕಾಂತಿ ಕುಗ್ಗುವಿಕೆ ಮತ್ತು ಪುಷ್ಟಿಯ ಕೊರತೆ, ನಿರಾಸಕ್ತಿ, ಗುರು ಹಿರಿಯರಲ್ಲಿ ಬಂಧು ಮಿತ್ರರಲ್ಲಿ ವಿರೋಧ, ನಷ್ಟ, ಕೆಲಸ ಕಾರ್ಯಗಳಲ್ಲಿ ಅಪಜಯ ಮತ್ತು ಅಪಕೀರ್ತಿ ಉಂಟಾಗುತ್ತದೆ. ಇನ್ನು ನಿಮ್ಮ ಜೀವನದಲ್ಲಿ ಬರುವ ಕಷ್ಟ ನಷ್ಟಗಳ ನಕಾರಾತ್ಮಕ ಶಕ್ತಿಗಳ ಪರಿಹಾರಕ್ಕಾಗಿ ಮೇಷರಾಶಿಯ ಯಂತ್ರ ಮಂತ್ರ ಜಪ ಅನುಷ್ಠಾನ ಶುಭ ಫಲವನ್ನು ಕೊಡುತ್ತದೆ. ಯಂತ್ರ ಮತ್ತು ಮಂತ್ರಗಳನ್ನು ಸ್ಕ್ರೀನ್ ಮೇಲೆ ತಿಳಿಸಿದ್ದೇವೆ. ಯಂತ್ರವನ್ನು ಸ್ಕ್ರೀನ್ ಮೇಲೆ ತಿಳಿಸಿದ ರೀತಿಯಲ್ಲಿ ತಾಮ್ರದ ಹಾಳೆಯ ಮೇಲೆ ಬರೆದು ಪೂಜಿಸಿ, ನಂತರದಲ್ಲಿ ಮೇಷರಾಶಿಯ ಬೀಜಾಕ್ಷರ ಮಂತ್ರ ಸ್ಕ್ರೀನ್ ಮೇಲೆ ಇದೆ, ಹೀಗೆ ಹೇಳ್ತೇವೆ. ಈ ಮಂತ್ರವನ್ನು ಸಹ 11 ಬಾರಿ, 24 ಬಾರಿ, 108 ಬಾರಿ ರಾಶಿ ಮತ್ತು ಗ್ರಹದ ಮಂತ್ರವನ್ನು ಜಪ ಮಾಡಬೇಕಾಗತ್ತೆ. ಆ ಮಂತ್ರ ಹೀಗಿದೆ. ರಾಶಿಯ ಮಂತ್ರ ಓಂ ಹೈಂ ಕ್ಲೀಂ ಶೌಂ. ಇನ್ನೊಮ್ಮೆ ಹೇಳ್ತೇನೆ, ಓಂ ಹೈಂ ಕ್ಲೀಂ ಶೌಂ. ಇದು ರಾಶಿಯ ಮಂತ್ರ. ಅದಾದ್ಮೇಲೆ ರಾಶಿಯ ಮೇಷರಾಶಿಯ ಗ್ರಹ ಕುಜ, ಕುಜಗ್ರಹದ ಮಂತ್ರ ಹೀಗಿದೆ: ಓಂ ರೂಂ ಶ್ರೀಂ ಭೌಮಾಯ ನಮಃ. ಇನ್ನೊಮ್ಮೆ ಹೇಳ್ತೇನೆ, ಓಂ ರೂಂ ಶ್ರೀಂ ಭೌಮಾಯ ನಮಃ. ಈ ಮಂತ್ರವನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಜಪವನ್ನು ಮಾಡಿದ ನಂತರದಲ್ಲಿ ನೀವು ಏನು ಯಂತ್ರ ರಚನೆಯನ್ನು ಮಾಡಿದಿರಲ್ಲ, ಆ ಯಂತ್ರವನ್ನು ತಾಯಿತದಲ್ಲಿ ಕೊರಳಿಗಾದರೂ ಇಲ್ಲವೇ ನಿಮ್ಮ ಪಾಕೆಟಲ್ಲಿ ಇಟ್ಕೊಳೋದ್ರಿಂದ ನಿಮಗೆ ಇರ್ತಕ್ಕಂತಹ, ನಿಮ್ಮ ರಾಶಿಗೆ ಇರ್ತಕ್ಕಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು ಪರಿಹಾರವಾಗಿ ನಿಮ್ಮ ಶರೀರದಲ್ಲಿ ಅದ್ಭುತವಾದ ಒಂದು ಚೈತನ್ಯ ಶಕ್ತಿ ಉತ್ಪತ್ತಿಯಾಗುತ್ತೆ. ಆ ಶಕ್ತಿಯ ಉತ್ಪತ್ತಿಯಿಂದ ನಿಮ್ಮಲ್ಲಿರ್ತಕ್ಕಂತಹ ಎಲ್ಲ ತೊಂದರೆಗಳು ಪರಿಹಾರವಾಗಿ ಉತ್ತಮವಾಗಿರ್ತಕ್ಕಂತಹ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಸರ್ವ ರೀತಿಯಲ್ಲೂ ಯಶಸ್ಸನ್ನು ಪಡೆಯಬಹುದು. ವೀಕ್ಷಕ ಬಂಧುಗಳೇ, ಈ ತಂತ್ರಸಾರವನ್ನು ನೀವು ಆಚರಿಸಿ ನಿಮ್ಮ ಬಂಧು ಮಿತ್ರರಿಗೂ ತಿಳಿಸಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ಭಗವಂತನ ಆಶೀರ್ವಾದ ಇರಲಿ ಎಂದು ಆಶಿಸುತ್ತೇವೆ.
ವೀಕ್ಷಕರೇ, ನಿಮ್ಮ ಜನ್ಮ ಜಾತಕ ದೋಷ ತೊಂದರೆಗಳಿಗೆ, ವಾಸ್ತು ದೋಷಗಳಿಗೆ ಜಾತಕವನ್ನು ಪರಿಶೀಲಿಸಿ ಮತ್ತು ಪ್ರಶ್ನಶಾಸ್ತ್ರದ ಮೂಲಕ ನಿಖರ ಸರಳ ಪರಿಹಾರವನ್ನು ತಿಳಿಸುತ್ತೇವೆ. ಇನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಮೊಬೈಲ್ ನಂಬರನ್ನು ಸಂಪರ್ಕಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.